ಎಲ್ಲರಿಗೂ ನಮಸ್ಕಾರ. ಹಿಸ್ಟ್ರಿ ಇನ್ ಕನ್ನಡ ಯೂಟ್ಯೂಬ್ ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಆಕಾಶದ ಚಂದ್ರನಿಗಾಗಿ ಹಠ ಹಿಡಿದ ಶ್ರೀರಾಮನ ಕಥೆಯನ್ನು ನೋಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಡೀ ರಾಮಾಯಣಕ್ಕೆ ತಿರುವು ಕೊಟ್ಟಂತಹ ಮಂಥರೆಯ ಪಾತ್ರ ಅಂತಿಂಥದ್ದಲ್ಲ. ಕುರುಪಿ, ಗೋಣುಬೆನ್ನು, ಕುಂಟನಡಿಗೆ, ದಪ್ಪ ಹುಬ್ಬು, ವಿಕಾರವಾದ ಕಿವಿಗಳು ಕೈಕೆಯ ರಾಜನಿಗೆ ಕಾಡಿನಲ್ಲಿ ಸಿಕ್ಕ ಮಗು. ರಾಜನು ತನ್ನ ಮಗಳು ಕೈಕೆಯನ್ನು ನೋಡಿಕೊಳ್ಳಲು ರಾಜನೇ ಅರಮನೆಗೆ ತಂದಿದ್ದನು. ಈ ಮಂಥರೆ ತನಗೆ ಎಂತಹ ಅರಮನೆ ಸಿಕ್ಕಿತು ಎಂದು ಸಂತೋಷಗೊಂಡು ಆ ದೇವರು ನನಗೆ ಇಷ್ಟು ಕರುಣಿಸಿದ್ದಾನೆ ಎಂಬ ಕೃತಜ್ಞತೆಯಿಂದ ತಾಯಿ ಮಗುವನ್ನು ನೋಡಿಕೊಳ್ಳುವ ಮಮತೆಯಂತೆ ಕೈಕೆಯನ್ನು ಕಣ್ರೆಪ್ಪೆಯಂತೆ ನೋಡಿಕೊಂಡು ಸಾಕಿ ಸಲಹಿದಳು. ಮುಂದೆ ಇವಳೇ ಕೈಕೆಯ ಸಾಕುತಾಯಿಯಾದಳು. ಕೈಕೆಗೂ ಸಹ ತಾಯಿ ಮೇಲೆ ಇರುವ ಪ್ರೀತಿ ಅವಳ ಮೇಲೆ ಇತ್ತು. ಹೀಗಾಗಿ ಕೈಕೆಯು ತಾನು ಮದುವೆಯಾದರೆ ತನ್ನೊಂದಿಗೆ ತನ್ನ ದಾಸಿಯನ್ನು ಕರೆದುಕೊಂಡು ಬರುತ್ತೇನೆ ಎಂದು ಕರಾರು ವಿಧಿಸಿದಳು. ಎಂದಿಗೂ ಮಂಥರೆ ತನ್ನ ಜೊತೆಯಲ್ಲಿಯೇ ಇರಬೇಕೆಂದು ಈ ಎಲ್ಲ ಕಾರಣಗಳಿಂದಾಗಿ ಅಯೋಧ್ಯೆಯ ಜನಕ ಮಹಾರಾಜನನ್ನು ವಿವಾಹವಾದ ಬಳಿಕ ಕೈಕೇಯಿಯು ತನ್ನ ಜೊತೆಯಲ್ಲಿ ಮಂಥರೆಯನ್ನು ಅರಮನೆಗೆ ಕರೆದುಕೊಂಡು ಬಂದಿದ್ದಳು. ಹೀಗೆ ಬಂದ ಒಬ್ಬ ದಾಸಿಯಿಂದ ರಾಮಾಯಣಕ್ಕೆ ತಿರುವು ಸಿಕ್ಕಿತು. ಅಯೋಧ್ಯೆಗೆ ಬಂದರೂ ಮಂಥರೆಗೆ ಕೆಟ್ಟ ಗುಣಗಳು ಇದ್ದವು. ಅಲ್ಲಿನ ಜನರಿಗೆ, ಅರಮನೆಯ ಪರಿವಾರದವರಿಗೆ ಮಂಥರೆಯನ್ನು ಕಂಡರೆ ಆಗುತ್ತಿರಲಿಲ್ಲ. ಕೈಕೆಗೆ ಭರತ ಹುಟ್ಟಿದಾಗ ಮಂಥರೆಯಷ್ಟು ಸಂತೋಷಪಟ್ಟವರು ಅಯೋಧ್ಯೆಯಲ್ಲಿ ಯಾರೂ ಇರಲಿಲ್ಲ. ರಾಮ, ಲಕ್ಷ್ಮಣ, ಶತ್ರುಘ್ನ ಮತ್ತು ಭರತ ಇವರೆಲ್ಲರೂ ಮಗುವಾಗಿದ್ದಾಗ ಒಂದು ಸಂದರ್ಭ. ಒಮ್ಮೆ ಕೌಸಲ್ಯೆಯು ರಾಮನಿಗೆ ಊಟ ಮಾಡಿಸಲು ಅಂಗಳದಲ್ಲಿ ಬಂದು ಚಂದ್ರನನ್ನು ತೋರಿಸುತ್ತಾ ಬಂಗಾರದ ಬಟ್ಟಲಿನಲ್ಲಿ ತುಪ್ಪ ಮತ್ತು ಅನ್ನವನ್ನು ಕಲಸಿ ತಂದು ಅನ್ನದ ತುತ್ತನ್ನು ಕೌಸಲ್ಯೆಯು ರಾಮನ ಬಾಯಿಗೆ ಇಡಲು ಹೋದಳು. ಆದರೆ ರಾಮನು ಆಕಾಶದಲ್ಲಿ ಕಾಣುತ್ತಿದ್ದ ಹುಣ್ಣಿಮೆಯ ಚಂದ್ರನನ್ನು ನೋಡಿ ತನಗೆ ಚಂದ್ರನೇ ಬೇಕೆಂದು ಹಠ ಹಿಡಿದ. ಮೊದಮೊದಲು ಮಗು ಹಠ ಮಾಡುತ್ತಿದೆ ಎಂದುಕೊಂಡರೆ ಬರಬರುತ್ತಾ ಆ ಹಠ ತಾರಕಕ್ಕೇರಿತು. ಇಡೀ ಅಯೋಧ್ಯೆಗೆ ತಲುಪಿತು. ಕೌಸಲ್ಯೆಯಂತೂ ಮಗ ರಾಮನ ಮೇಲಿನ ಮಮಕಾರದಿಂದ ಆಕಾಶದಲ್ಲಿದ್ದ ಚಂದ್ರನನ್ನು ನೋಡಿ, ಏ ಚಂದ್ರ, ನಮ್ಮ ಮನೆಯ ಮೇಲೆ ನೀನು ಬರಬೇಕಿತ್ತಾ? ಬೇರೆ ಎಲ್ಲೂ ನಿನಗೆ ಜಾಗ ಸಿಗಲಿಲ್ಲವೇ? ನನ್ನ ರಾಮ ಅಳುವಿಕೆಗೆ ನೀನೇ ಕಾರಣವಾದೆ, ಬೇರೆ ಕಡೆ ಹೋಗಬಾರದಿತ್ತೇ ಎಂದಳು. ರಾಮ ಚಂದ್ರನಿಗಾಗಿ ಅಳುತ್ತಿದ್ದ ಈ ವಿಚಾರ ಮಂಥರೆಗೂ ತಿಳಿಯಿತು. ಆಕೆ ಕುಂಟುತ್ತಾ ಬಗ್ಗಿದ ಬೆನ್ನಿನಿಂದ ನಡೆಯುತ್ತಾ ರಾಮ ಅಳುತ್ತಿದ್ದ ಕಡೆಗೆ ಬಂದಳು. ಅವಳನ್ನು ಅಲ್ಲಿದ್ದ ರಾಜಪರಿವಾರದ ಸಖಿಯರು ಉಳಿದವರೆಲ್ಲ ಮಂಥರೆಯನ್ನು ನೋಡಿ ಥೂ ಛೀ ಎಂದು ಮುಖ ತಿರುಗಿಸಿಕೊಂಡು ಮನಸ್ಸಿನಲ್ಲಿ ನಗುತ್ತಿದ್ದರು.
ದಶರಥ ಮಹಾರಾಜನು ಇದನ್ನೆಲ್ಲ ನೋಡಿ ಕಂಡರೂ ಕಾಣದಂತೆ ಸುಮ್ಮನಿದ್ದನು. ಕೌಶಲ್ಯೆಗೂ ತಿರಸ್ಕಾರ. ಮಂಥರೆ ಕಡೆ ನೋಡದೆ ಮಗು ರಾಮನನ್ನು ಸಮಾಧಾನ ಮಾಡಿಸುವ ಪ್ರಯತ್ನದಲ್ಲಿ ಮಗ್ನಳಾದಳು. ಆದರೆ ಮಂಥರೆಯನ್ನು ನೋಡಿ ಕೈಕೆಗೆ ತುಂಬಾ ಸಂತಸವಾಯಿತು. ಅವಳಿಗೆ ಮಂಥರೆ ಮೇಲೆ ಬಲವಾದ ನಂಬಿಕೆಯಿತ್ತು. ಎಂಥದ್ದೇ ಕಷ್ಟ ಸಂದರ್ಭ ಬಂದರೂ ಆಕೆ ಪರಿಹರಿಸುವಳೆಂಬ ವಿಶ್ವಾಸವಿತ್ತು. ಏನಾದರೂ ಮಾಡಿ ರಾಮನ ಹಠವನ್ನು ಅವಳ ಕೈಯಲ್ಲಿ ಮಾತ್ರ ನಿಲ್ಲಿಸಲು ಸಾಧ್ಯ ಎಂದು ಅವಳಿಗೆ ಗೊತ್ತಿತ್ತು. ಮುಖದಲ್ಲಿ ಭರವಸೆಯ ನಗು ಮೂಡಿತು. ಓಡಿ ಬಂದವಳೇ ಮಂಥರೆಯ ಕೈ ಹಿಡಿದು ಶ್ರೀರಾಮ ಅಳುತ್ತಿದ್ದ ಕಡೆಗೆ ಕರೆದೊಯ್ದಳು. ರಾಮ ಮಂಥರೆಯನ್ನು ನೋಡಿ ಮಂಥರೆ ರಾಮನನ್ನು ನೋಡಿದಳು. ಅವನ ಮುದ್ದು ಮುಖ ನೋಡಿ ಮಂಥರೆಗೆ ತಾಯಿ ಪ್ರೀತಿ ಉಕ್ಕಿ ಬಂದಿತು. ರಾಮನದೋ ಸದಾ ಪ್ರೀತಿ ಪ್ರೇಮ ತುಂಬಿದ ಕಣ್ಣುಗಳು. ಈ ಸಮಯದಲ್ಲಿ ಇಡೀ ರಾಮಾಯಣಕ್ಕೆ ತಿರುವು ಕೊಟ್ಟಂತಹ ಒಂದು ಘಟನೆ ಜರುಗುತ್ತದೆ. ಮಂಥರೆಯು ತಾನು ಸೆರಗಿನಲ್ಲಿ ಮುಚ್ಚಿಕೊಂಡು ತಂದಿದ್ದ ಕನ್ನಡಿಯನ್ನು ಆಕಾಶಕ್ಕೆ ಚಂದ್ರನ ಮುಖವಾಗಿ ಹಿಡಿದಳು. ಚಂದ್ರನ ಪ್ರತಿಬಿಂಬವಿದ್ದ ಕನ್ನಡಿಯನ್ನು ರಾಮನ ಕೈಗೆ ಕೊಟ್ಟಳು. ರಾಮನ ಹಠ ಕೂಡಲೇ ನಿಂತಿತು. ಕುರೂಪಿ ಗೋಣುಬೆನ್ನು ಕೈಕೆಯ ದಾಸಿಯಿಂದ ರಾಮನ ಹಠ ನಿಂತ ವಿಚಾರ ನಿಮಿಷದಲ್ಲೇ ಅಯೋಧ್ಯೆ ತುಂಬ ಹರಡಿತು. ದಶರಥನಂತೂ ಬಹಳ ಸಂಭ್ರಮಿಸಿದ. ಹಾಲಿನಂಥ ಬೆಳದಿಂಗಳು ಚಂದ್ರನಷ್ಟೇ ಮುದ್ದಾದ ರಾಮನ ಮುಖವನ್ನು ನೋಡಿದ ಮಂಥರೆ ತಾಯಿ ಮಮತೆಯಿಂದ ತನ್ನ ಕೈಗಳನ್ನು ಚಾಚಿ ಮುದ್ದು ರಾಮನನ್ನು ಎತ್ತಿ ಮುದ್ದಾಡಲು ಹೊರಟಳು. ಅದನ್ನು ನೋಡಿದ ಕೌಸಲ್ಯೆಗೆ ಭರ ಬಂದು ಮುಟ್ಟಬೇಡ ನನ್ನ ಮಗನನ್ನು ಎಂದು ಮಂಥರೆಯನ್ನು ದೂರ ತಳ್ಳಿ ರಾಮನನ್ನು ಎತ್ತಿಕೊಂಡು ಮಂಥರೆಯ ಕೈಯಿಂದ ಮುಟ್ಟಗೊಡಿಸದಂತೆ ನೋಡಿಕೊಂಡಳು. ಕೌಸಲ್ಯೆ ತಳ್ಳಿ ದೂರ ಬಿದ್ದಿದ್ದ ಮಂಥರೆಗೆ ನೋವು, ಸಿಟ್ಟು, ಅಸಹನೆ, ಅವಮಾನ, ರೋಷ ಉಕ್ಕಿ ಆ ಕ್ಷಣದಲ್ಲೇ ಮನದಲ್ಲಿ ನಿರ್ಧರಿಸಿದಳು. ಈ ದುರಹಂಕಾರಿ ಕೌಸಲ್ಯೆಗೆ ಇರುವ ಅಹಂಭಾವ, ನಾನೇ ಪಟ್ಟದ ರಾಣಿ ಎಂಬ ಅಹಮ್ಮು. ಇದಕ್ಕೆ ತಕ್ಕ ಪ್ರತ್ಯುತ್ತರವನ್ನು ಕೊಟ್ಟೇ ಕೊಡುತ್ತೇನೆ ಎಂದ ಶಪಥ ಮಾಡಿದಳು. ಕನ್ನಡಿಯೊಳಗೆ ಕಾಣುವುದೆಲ್ಲ ಸತ್ಯವಲ್ಲ, ನಿಜ ಎಂದುಕೊಳ್ಳುವುದೆಲ್ಲ ಸತ್ಯವಾಗುವುದಿಲ್ಲ ಎಂಬುದನ್ನು ಮಂಥರೆ ಕನ್ನಡಿಯ ಮೂಲಕ ಅಂದೇ ರಾಮನಿಗೆ ತೋರಿಸಿಕೊಟ್ಟಳು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಚಾನಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ.